ನಾನಾ ನೀನ ಅಲ್ಲ ಜೀವನ, ಒಬ್ಬರ ಮುಖ ಒಬ್ರು ನೋಡ್ಬೇಕು ಪ್ರತಿದಿನ. ಹೊಸ ಸಂಬಂಧ ಖುಷಿ ಆಗೋದಕ್ಕೆ, ಹುಸಿ ಮುನಿಸೆಲ್ಲ ಬಿಟ್ಟು ಸೇರೋದಕ್ಕೆ, ಗಂಡನ ತಾಯಿ ಅತ್ತೆ ಅಲ್ಲ ಅಮ್ಮ, ಮಗನ ಹೆಂಡತಿ ಸೊಸೆ ಅಲ್ಲ ಮಗಳು. ಹಂಗನ್ಕೊಂಡ್ರೆ ಇಲ್ಲ ರಗಳೆ, ಕರೆಕ್ಷನ್ ಮಾಡ್ಕೊಳ್ಳಿ ಈಗ್ಲೇ. ನಾವು smart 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 ಸೊಸೆಯಂದಿರು, ಸ್ಮಾರ್ಟ್ ಸೊಸೆಯಂದಿರು.
ವೀಕ್ಷಕರೇ ನಮಸ್ಕಾರ. ದೂರದರ್ಶನ Chandana Vahini ಯ ಸಮಸ್ತ ವೀಕ್ಷಕರಿಗೆ ಸ್ಮಾರ್ಟ್ ಸೊಸೆಯಂದಿರು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಸದ್ಯಕ್ಕೆ ನಾನೀಗ ಬೆಂಗಳೂರಿನ ಕೆ ಆರ್ ಪುರಮಲ್ಲಿದ್ದೀನಿ. ಇಲ್ಲಿ ಇವತ್ತು ನಮ್ಮ ಸಂಚಿಕೆಯಲ್ಲಿ ಇಬ್ಬರು ಸೊಸೆಯಂದಿರು ಭಾಗವಹಿಸ್ತಾ ಇದ್ದಾರೆ. ಅಂದರೆ ಶ್ರೀಮತಿ ದೀಪ್ತಿ ಹಾಗೆಯೇ ಶ್ರೀಮತಿ ಛಾಯಾ. ಇವರು ಒಂದೇ ಮನೆಯ ಸೊಸೆಯಂದ್ರು. ಸೊ ಹಾಗಿದ್ರೆ ಅತ್ತೆಯಿಂದ ಕಲ್ತಂಥ ವಿಷಯಗಳೇನು, ಅತ್ತೆ ಬಗೆಗಿನ ಅವರ ಬದುಕಲ್ಲಿ ಅಳವಡಿಸ್ಕೊಂಡಂಥ ವಿಷಯಗಳೇನು, ಮಾತು ಜೊತೆಗೆ ಗೊತ್ತಲ್ವಾ ಆಟ ಹಾಡು ಎಲ್ಲವೂ ಇರುತ್ತೆ. ಬನ್ನಿ ಹಾಗಾದರೆ ಇವರು ಇವರ ವಿವರಗಳನ್ನು ನಮಗೆ ಮೇಲ್ ಮೂಲಕ ಕಳಿಸ್ಕೊಟ್ಟಿದ್ರು. ಹಾಗಾಗಿ ನಾವಿವತ್ತು ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ಸಂದೇಶ ಎಲ್ಲವೂ ಸಿಗತ್ತೆ. ಬನ್ನಿ ಒಳಗೆ ಹೋಗೋಣ. ವೀಕ್ಷಕರೇ ಮತ್ತೊಮ್ಮೆ ಸ್ವಾಗತ ತಮಗೆ. ನೀವು ನೋಡ್ತಾ ಇದ್ದೀರಾ ಸ್ಮಾರ್ಟ್ ಸೊಸೆಯಂದಿರು. ನಾನಾಗಲೇ ಹೇಳಿದಂತೆ ಇವತ್ತಿನ ಸಂಚಿಕೆಯಲ್ಲಿ ಇಬ್ರು ಸೊಸೆ ಅಂದ್ರೆ, ಸೊ ನಾನೀಗ ಒಳಗಡೆ ಬಂದು ಕೂತಿದ್ದಾಯ್ತು. ಈಗ ಇಬ್ರು ಸೊಸೆಯಂದ್ರನ್ನ ಸ್ವಾಗತಿಸೋಣ. ಶ್ರೀಮತಿ ಛಾಯಾ ಅವರು ಹಾಗೇನೆ ಶ್ರೀಮತಿ ದೀಪ್ತಿ ಅವರು. ಮೇಡಮ್ ಬನ್ನಿ ಕೂತ್ಕೊಳ್ಳಿ, ಕಾರ್ಯಕ್ರಮನ ಶುರು ಮಾಡೋಣ.
ನಮಸ್ತೆ.
ನಮಸ್ಕಾರ ನಮಸ್ಕಾರ, ದಯಮಾಡಿ ಕೂತ್ಕೊಳ್ಳಿ.
ನಮಸ್ತೆ.
ಸೊ ಸ್ಮಾರ್ಟ್ ಸೊಸೆಯಂದ್ರು ಸ್ಮಾರ್ಟಾಗಿ ರೆಡಿಯಾಗಿ ಬಂದಿದ್ದಾರೆ. ಆಟನೂ ಮಾತು ಅಷ್ಟೇ ಚೆನ್ನಾಗಿ ಆಡ್ತಾರೆ. ಸೊ ವೀಕ್ಷಕರೇ ಮತ್ತೊಮ್ಮೆ ಸ್ವಾಗತ ನಿಮಗೆ. ಶುರು ಮಾಡೋಣ ಇವತ್ತಿನ ಸಂಚಿಕೆಯನ್ನ. ಮೊದಲನೇದಾಗಿ ಶ್ರೀಮತಿ ಛಾಯಾ ಅವರ ಪರಿಚಯನ ಮಾಡ್ಕೊಳ್ಳೋಣ. ಮೇಡಮ್ ಹೇಳಿ, ನಿಮ್ಮ ಪರಿಚಯ ಮಾಡಿಕೊಡಿ. ಸೊ ಯಾವ ಊರು, ಏನು ಕತೆ ಹೇಳ್ಕೊಡಿ ನಮ್ಮ ವೀಕ್ಷಕರಿಗೆ.
ನಾನು ಛಾಯಾ. ನಾನು ಹುಟ್ಟಿ ಬೆಳೆದಿರೋದೆಲ್ಲ ಬೆಂಗಳೂರು. ನಾನು ಓದಿರೋದು engineering. I am a software engineer. ನಾನು ಮದುವೆ ಆಗಿರೋದು ಚಂದ್ರಮೋಹನ್ ಅಂತ, ಅವರು ಸಿವಿಲ್ ಇಂಜಿನಿಯರು.
ಓಕೆ
ನನಗೆ ಎರಡು ಮಕ್ಕಳಿದ್ದಾರೆ, ಒಬ್ಬ ಮಗಳು ಆ್ಯಂಡ್ ಒಬ್ಬ ಮಗ ಆದಿತ್ಯ, ಮಗಳು ತನೀಶಾ.
ಓಕೆ ಓಕೆ ಏನಿದೆ ಹವ್ಯಾಸಗಳ ನಿಮ್ಮದು?
ನಾನು ನನಗೆ ಸುಡೋಕು ಸಾಲ್ವ್ ಮಾಡೋದು ತುಂಬ ಇಂಟ್ರೆಸ್ಟ್ ಇದೆ.
ಹಾಂ ಓಕೆ.
ದಿನ ನಾನು ಆಲ್ಮೋಸ್ಟ್ ನ್ಯೂಸ್ ಪೇಪರಲ್ಲಿ ಮಾಡ್ತಾನೆ ಇರ್ತೀನಿ. ಮತ್ತು ಹ ಪದಬಂಧ ಅಲ್ಲ, sudoku numbers, ಹಾಂ ಅದು.
ಹ್ಞೂ ಹ್ಞೂ ಪದಬಂಧ. Okay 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 sorry sorry ನಂಬರ್ಗಳದ್ದು. ಓಕೆ,
ಮತ್ತು I study lot of finances, stock market.
ಸಿಕ್ಕಾಪಟ್ಟೆ ಹಣ ಇದೆ. ಹಣ ನಿಮಗೆ ಒಂದರಿಂದ ಹತ್ತು ಮಾಡಬೇಕು ಅನ್ನೋ ಲೆಕ್ಕಾಚಾರ.
ಇಲ್ಲ, stock it is interesting, so ನಾನು ಸ್ಟಾಕ್ ಮಾರ್ಕೆಟ್ ಸ್ಟಡಿ ಮಾಡ್ತೀನಿ, ಅದು ಹಾಬೀಸ್.
ತಪ್ಪಿಲ್ಲ, ಅದು ಕೂಡ Very nice ma'am.
S.
So ಒಟ್ಟಿನಲ್ಲಿ ಹಣನ ಒಂದರಿಂದ ಹತ್ತು ಮಾಡೋದು ಹೇಗೆ ಅನ್ನೋ ಕಡೆ ನಿಮ್ಮ ಬುದ್ಧಿ ಓಡಿಸ್ತೀರಾ ಅಂತ ಆಯಿತು.
ಅಂದರೆ ನನಗೆ ಸ್ಟಾಕ್ ಮಾರ್ಕೆಟ್ ಸ್ಟಡಿ ಮಾಡೋದು is my hobby. I mean it is also interest of me.
ಹಾಂ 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 ಹಾಂ
So ನಾನು ಹಾಗಾಗಿ ಅದ್ರ ಬಗ್ಗೆ ಯಾವಾಗೂ ತಿಳ್ಕೊತಾ ಇರ್ತೀನಿ. ಟ್ರೇಡಿಂಗು ಮಾಡ್ತೀನಿ, ಇನ್ವೆಸ್ಟಿಂಗು ಮಾಡ್ತೀನಿ.
ಸೂಪರ್. ಒಟ್ಟಿನಲ್ಲಿ ಹಣ ಜಾಸ್ತಿ ಇದೆ,
ಹಂಗೆ ಅಂದ್ಕೊಳ್ಳಿ.
ಇಲ್ಲ ಇನ್ನೂ ಜಾಸ್ತಿ ಆಗಲಿ ಕೂಡ ಅದು.
ಹಾಂ, ಜಾಸ್ತಿ ಆಗಿ.
ಸೊ ವೀಕ್ಷಕರೇ ಬನ್ನಿ, ಹಾಗಿದ್ರೆ ಇದಾಗಿತ್ತು ಶ್ರೀಮತಿ ಛಾಯಾ ಅವರ ಪರಿಚಯ. ಇತ್ ಕಡೆ ಶ್ರೀಮತಿ ದೀಪ್ತಿ ಅವರು ಕೂತಿದ್ದಾರೆ, ಅವರ ಪರಿಚಯನ ಮಾಡ್ಕೊಳ್ಳೋಣ. ಮೇಡಮ್ ಹೇಳಿ ನಿಮ್ಮ ಪರಿಚಯ.
ನಮಸ್ತೆ, ನಾನು ದೀಪ್ತಿ ಅಂತ. ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ನಾವು ಓದಿದ್ದು ಎಮ್ ಬಿ ಎ. ನಾನು basically senior devel senior business developer. So ನಾ ಮದುವೆ ಆಗಿರೋ ಚಿದಾನಂದ್ ಅಂತ, ಅವರು ಬಿಸ್ನೆಸ್ ಅನಾಲಿಸ್ಟು. ಸೊ ನನಗೊಬ್ಬ ಮಗ ಆರುಷ್ ಅಂತ, ಅವನು ಹತ್ತು ಟೆನ್ ಇಯರ್ಸ್ ಓಲ್ಡ್.
ಓಕೆ ಮ್ಯಾಮ್, ನಿಮ್ಮ ಹವ್ಯಾಸಗಳ ಬಗ್ಗೆ ಹೇಳೋದಾದರೆ?
ನನ್ನ ಹವ್ಯಾಸ ಬೇಸಿಕ್ಲಿ ನನಗೆ ಕುಕ್ಕಿಂಗ್ ಅಂದರೆ ತುಂಬ ಪ್ಯಾಷನೇಟ್.
ಓಕೆ,
ಮೊದಲಿಂದ ಕುಕ್ಕಿಂಗ್ ಅಂದರೆ ತುಂಬ ಇಷ್ಟ. <laughs> ಗಾರ್ಡ್ನಿಂಗು ಮತ್ತು ಪೇಂಟಿಂಗು ಮಾಡ್ತೀನಿ. ಸೊ ಬುಕ್ಸ್ ಓದ್ತೀನಿ.
ಏನೆಲ್ಲ ಬೆಳಿತೀರಿ ಹಾಗಾದರೆ ನಿಮ್ಮ ಗಾರ್ಡನ್ನಲ್ಲಿ?
ಕಾರಣದ ಸದ್ಯಕ್ಕೆ ಇವಾಗೆಲ್ಲ ಸೊಪ್ಪಿನ ಗಿಡಗಳು, ತರಕಾರಿ ಗಿಡಗಳು, ಹೂವಿನ ಗಿಡಗಳು, ಸೊ ಎಲ್ಲ ಥರ ಗಿಡಗಳೂ, ಸೆಕ್ಯುಲೆಂಟ್ಸು ಎಲ್ಲದೂ ಇದೆ ಮನೆ.
ಓಕೆ, ಹ್ಞೂ ಹ್ಞೂ ಸೊ ಸೊ ನಿಮ್ಮ ಮನೆ ಊಟಕ್ಕೆ ಏನೇನು ಬೇಕೋ ಅಷ್ಟು ತರಕಾರಿಗಳಂತೂ ಬೆಳ್ಕೋತಿದ್ರಿ, ಕೊನೆ ಪಕ್ಷ ಸ್ವಲ್ಪ ಆದರೂ.
ಅಟ್ಲೀಸ್ಟ್ ಹಾಂ, ತುಂಬ ಕ್ವಾಂಟಿಟಿಯಲ್ಲಿ ಸಿಗಲ್ಲ, ಸ್ವಲ್ಪ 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 ಸಿಗುತ್ತೆ.
ಅಲ್ಲ, ನಾವೇನು ಜಾಸ್ತಿ ಬೆಳೆದ್ರೆ ಕೊಡಿ ಅಂತ ಕೇಳಲ್ಲ,
<laughs> ಇಲ್ಲ, ಹಾಂ, ಮನೆ ಮಟ್ಟಕ್ಕೆ ಸಿಗ್ತಾ ಇದೆ, ಈಗ ಬೆಳೀತಾ ಇದೆ, ಹೌದು.
ಬೆಳೀತಾ ಇದ್ದೀರಿ. ಸೂಪರ್.
<laughs>
ಸೊ ವೀಕ್ಷಕರೇ, ಇದಾಗಿತ್ತು ಇಬ್ಬರೂ ಸ್ಮಾರ್ಟ್ ಸೊಸೆಯಂದಿರ ಪರಿಚಯ. ಸೊ ಅತ್ತೆ ಯಾಕಪ್ಪ ಇವತ್ತಿನ ಕಾರ್ಯಕ್ರಮದಲ್ಲಿ ಇಲ್ಲ ಅಂತಂದರೆ ಅತ್ತೆ ಊರಿಗೆ ಹೋಗಿದ್ದಾರೆ. ಸೊ ಹಾಗಾಗಿನೇ ಸೊಸೆಂದ್ರ ಮನೆಯಲ್ಲಿದ್ದಾರೆ. ನಾವಿಲ್ಲಿಗೆ ಬಂದಿರುವಂಥದ್ದು ಕಾರ್ಯಕ್ರಮ ನಡೀತಾ ಇದೆ. ಸೊ ಯಥಾವತ್ತಾಗಿ ನಮ್ಮ ಕಾರ್ಯಕ್ರಮದ ಮೊದಲನೇ ಪ್ರಶ್ನೆ ಏನಪ್ಪಾ ಅಂತಂದರೆ, ಈಗ ಗಂಡ ಅತ್ತೆ ಮಾತು ಅಂದರೆ ಅಮ್ಮನ ಮಾತು ಕೇಳಿಬಿಟ್ರೆ ಒಂದು ಟ್ಯಾಗ್ಲೈನ್ ಬರುತ್ತೆ, ಅಯ್ಯೋ ಅಮ್ಮನ ಮಗ ಆಯ್ತಾ ಅಂತ ಹೆಂಡತಿ ಬೈತಾರೆ. ಅದೇ ಹೆಂಡತಿ ಮಾತು ಕೇಳಿದ್ರೆ ಅಯ್ಯೋ ಹೆಂಡತಿ ಬಾಲ ಆಗ್ಬಿಟ್ಟ ಅಂತ ಅಮ್ಮ ಬೈತಾರೆ. ಭಾರಿ ಕಷ್ಟದ ಗಂಡ್ಮಕ್ಳ ಪರಿಸ್ಥಿತಿ. ಸೊ ಈ ವಿಷಯಕ್ಕೆ ಇವ್ರು ಏನು ಉತ್ತರ ಕೊಡ್ತಾರೆ? ಸೊ ಈ ಈ ಮಾತಿಗೆ ಯಾವಾಗ ಹೇಗೆ ಪ್ರತಿಕ್ರಿಯಿಸಬೇಕಾಗತ್ತೆ ಒಬ್ಬ ಗಂಡ, ಅಥವಾ ಯಾವ ರೀತಿ ನಾವು ಇದನ್ನು ಸ್ವೀಕಾರ ಮಾಡಬೇಕಾಗತ್ತೆ, ಅಥವಾ ಅವ್ರ ಮನೇಲಿ ಖುದ್ದಾಗಿ ಏನು ನಡೀತಾ ಇದೆ? ಸೊ ಬನ್ನಿ ಹಾಗಾದ್ರೆ ಇವ್ರ ಜೀವನದಲ್ಲಿ ಈ ಮಾತಿಗೆ ತಕ್ಕ ಹಾಗೆ ಅಥವಾ ಹೇಗೆ ನಡ್ಕೋತಾ ಇದ್ದಾರೆ, ಅಥವಾ ಇದರಲ್ಲಿ ಇವರ ಅಭಿಪ್ರಾಯ ಏನಿದೆ ಕೇಳೋಣ. ಹೇಳಿ ಛಾಯಾ ಅವರೇ, ಏನು ಹೇಳ್ತೀರಿ ಈ ಮಾತಿಗೆ?
ಇಲ್ಲ, ನನ್ನ ಹಸ್ಬೆಂಡು ಅಮ್ಮನ ಮಾತು ಕೇಳೋದಿಲ್ಲ, ನನ್ನ ಮಾತು ಕೇಳೋದಿಲ್ಲ. ಅವರು ತುಂಬ ಯೋಚನೆ ಮಾಡ್ತಾರೆ. ಎಂಥದೇ ಸಿಚುಯೇಷನ್ ಬಂದರು, ಎಂಥದೇ ಸಂದರ್ಭ ಇದ್ದರೂ ತುಂಬ ಯೋಚನೆ ಮಾಡಿ ಅವರು ರಿಯಾಕ್ಟ್ ಮಾಡೋದಿಲ್ಲ.
ಓಕೆ
ಆಮೇಲೆ ಅವ್ರಿಗೇನು ಸರಿ ಅನಿಸುತ್ತೋ ಅದನ್ನು ಮಾಡ್ತಾರೆ.
ಓಕೆ ಓಕೆ ಸೊ ಈಗ ನಿಮ್ಮ ಮನೇಲಿ ಪ್ರಮೇಯನೇ ಬಂದಿಲ್ಲ ಅಂತ ಹೇಳ್ತೀರಾ?
ಸೊ ಹಂಗಾಗಿ ಅದು ಸಂದರ್ಭ ನೋಡಿಕೊಂಡು ಅವ್ರು ಡಿಸೈಡ್ ಮಾಡ್ತಾರೆ ಯಾರ ಮಾತು ಕೇಳಬೇಕಂತ. ಕೇಳಲ್ಲ ಅಂತ ಇಲ್ಲ, ಅದು ಫಾರ್ ಕೆಲವು ಸಂದರ್ಭದಲ್ಲಿ ನನ್ನ ಮಾತು ಕೇಳ್ತಾರೆ, ಕೆಲವು ಸಂದರ್ಭದಲ್ಲಿ ಅವ್ರ ಅಮ್ಮನ ಮಾತು ಕೇಳ್ತಾರೆ.
ಓಕೆ, ಓಕೆ
ಇಲ್ದಿದ್ರೆ ಅವ್ರಿಗೇನು ಸರಿ ಅನಿಸುತ್ತೋ ಅವ್ರು ಮಾಡ್ತಾರೆ.
ಮಾಡ್ತಾರೆ.
ಈ ಅವರು ಬೇರೆಯವ್ರ ಮಾತು ಕೇಳು ಕೇಳಿ ಮಾಡೋದೆಲ್ಲ ಕಷ್ಟ.
ಏನು ಮಾಡ್ಬೇಕು ಇವಾಗ? ಅಮ್ಮನ ಮಾತು ಕೇಳಿದ್ರೆ ಸರಿನಾ ಅಥವಾ ಹೆಂಡತಿ ಮಾತು ಕೇಳಿದ್ರೆ ಸರಿನಾ?
ಇಲ್ಲ, ಅದು ಎಲ್ಲ ಹಸ್ಬೆಂಡ್ಸ್ದು ಮೇಯ್ನ್ ಪ್ರಾಬ್ಲಮ್ ಅದು ಗೊತ್ತಾಗುತ್ತೆ ನಮಗೆ.
ಓಕೆ,
ಮೇಯ್ನ್ ಪ್ರಾಬ್ಲಮ್ಮು ಅದು. ಅವ್ರ ಅವ್ರದ್ದು ಟ್ಯಾಕಲ್ ಮಾಡಬೇಕಾಗಿರೋದೇ ಅದೊಂದು ಇಶ್ಯೂನ.
ಏನು ಸಜೆಸ್ಟ್ ಮಾಡ್ತೀರಿ ನೀವು ಅವ್ರಿಗೆ? ಯಾವಾಗ ಯಾರ ಮಾತು ಕೇಳ್ಬೇಕು ನಾಗಾದ್ರೆ?
What I suggest is ಅವರು ಥಿಂಕ್ ಮಾಡಿ He should act accordingly.
ಹ್ಞೂ ಹ್ಞೂ
ಸುಮ್ಮನೆ ಬ್ಲೈಂಡಾಗಿ ಒಬ್ಬರು ಪರ ತೊಗೊಂಡ್ರೆ ಅಲ್ಲಿ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗಿಬಿಡುತ್ತೆ.
ಓಕೆ.
ಸೊ ಯಾವುದೇ ಸಿಚುವೇಷನಲ್ಲಾಗಲಿ ಥಿಂಕ್ ಮಾಡಿ ಯೋಚನೆ ಮಾಡಿ ಯಾರ ಕಡೆ ತೊಗೊಂಡ್ರೆ ಈಗ ಈ ಸಿಚುವೇಷನ್ಗೆ ಬೆಟರ್ ಅಂತ he should decide and convince ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಇಬ್ಬರ ಜೊತೆನೂ ಕೂತ್ಕೊಂಡು ಮಾತಾಡಿ ಕನ್ವಿನ್ಸ್ ಮಾಡಿದ್ರೆ ಸ್ವಲ್ಪ ಸ್ಮೂದಾಗಿರುತ್ತೆ.
ಸೊ
ಇಲ್ದಿದ್ರೆ ಪ್ರಾಬ್ಲಮ್ಸ್ ಅಲ್ಲಿಂದನೇ ಸ್ಟಾರ್ಟ್ ಆಗಿಬಿಡುತ್ತೆ.
ಸೊ ವೀಕ್ಷಕರೇ, ಇದು ಇವರ ಮಾತಾಗಿತ್ತು. ಮೇಡಮ್ ಹೇಳಿ, ಹಾಗಾದರೆ ನಿಮ್ಮ ಮನೇಲಿ ಯಾವತ್ತೂ ಈ ಥರದ ಸಂದರ್ಭ ಬಂದಿಲ್ವಾ? ಅಂದರೆ ಈ ಕಡೆ ಅಮ್ಮನ ಮಾತು ಕೇಳಿದ್ರೆ ಅಮ್ಮನ ಮಗ, ಹೆಂಡತಿ ಮಾತು ಕೇಳಿದ್ರೆ ಹೆಂಡತಿ ಬಾಲ, ಸೊ ಈ ಥರದ್ದೆಲ್ಲ ಮಾತುಗಳನ್ನ ಕೇಳ್ತಾ ಇರ್ತೀವಿ. ಸೊ ನಿಮ್ಮ ಮನೇಲಿ ಹೇಗೆ ನಡೆಯುತ್ತೆ?
ಅಮ್ಮನೂ ಬಿಡೋಕ್ಕಾಗಲ್ಲ, ಹೆಂಡ್ತಿನೂ ಬಿಡೋಕ್ಕಾಗಲ್ಲ.
ಹೌದು.
So it basically depend on situations. ಯಾವ ಸಿಚುಯೇಷನಲ್ಲಿ ಯಾವುದು ಡಿಸಿಷನ್ ತೊಗೊಂಡ್ರೆ, ಯಾರ ಪರ ತೊಗೊಂಡ್ರೆ ಅದು ಕರೆಕ್ಟ್ ಅಂತ ಅನಿಸುತ್ತೋ ಅವ್ರ ಪರ ತೊಗೋಬೇಕು.
ಹ್ಞೂ ಹ್ಞೂ
ಅದು <laughs> big task for all men. ನಮಗೆ ನಮ್ಮ ಕಡೆ ನಮ್ದು ನಮಗೂ ಬೇಜಾರಾಗುತ್ತೆ, ಅವ್ರಿಗೂ ಬೇಜಾರಾಗುತ್ತೆ. ಸೊ ಅದು it's a big dilemma question.
ಓಕೆ.
But according to the situation ಅವ್ರು ಯೋಚನೆ ಮಾಡಿ ಯಾರ ಕಡೆ ತೊಗೊಂಡ್ರೆ, ಯಾ ಆ ಸಿಚುಯೇಷನ್ ತಕ್ಕಂತೆ ಯಾರ ಕಡೆ ತೊಗೊಂಡ್ರೆ ಅದು ಕರೆಕ್ಟಾಗಿರುತ್ತೆ ಅಂತ ಅದು ಹಸ್ಬೆಂಡ್ಸ್ ಯೋಚನೆ ಮಾಡಿ ತೊಗೊಂಡ್ರೆ ಒಳ್ಳೇದಂತ ಅನಿಸುತ್ತೆ.
ಹ್ಞೂ ಹ್ಞೂ ಹಂಗತ್ತೀರಾ? ಓಕೆ. ನಿಮ್ಮ ಮಧ್ಯೆ ಯಾವತ್ತೂ ಇಂಥ ಸಂದರ್ಭ ಬಂದಿಲ್ವಾ? ಯಾವಾಗಲಾದರೂ ನಿಮ್ಮ ಹಸ್ಬೆಂಡು ಅಯ್ಯೋ ನಿನ್ನ ಮಾತು ಕೇಳಬೇಕಿತ್ತು ಕಣೆ, ತಪ್ಪಾಗೋಯ್ತು, ಕೇಳಬೇಕಾಗಿತ್ತಲ್ವಾ ಅಂತ ಅವ್ರು ಯಾವತ್ತಾದರೂ ಹೇಳಿದ್ದುಂಟಾ?
ಬ ಬಂದಿರುತ್ತೆ <laughs> ಸಿಚುಯೇಷನ್ಸ್ ಎಲ್ಲ ಥರ ಈ ಥರ ಬಂದಿರುತ್ತೆ. ಅದನ್ನೇ ಹೇಳಿದ್ದು, ಆ ಸಿಚುಯೇಷನ್ಸ್ನ ಹೆಂಗೆ ಹ್ಯಾಂಡಲ್ ಮಾಡಬೇಕು ಅಂತ ಅದು big task for all mens. So ಅವ್ರು ಹೆಂಗೆ ಯೋಚನೆ ಮಾಡಿ ನಮ್ಮನ್ನೂ <laughs> ಬ್ಯಾಲೆನ್ಸ್ ಮಾಡಬೇಕು, ಅವ್ರಿಗೂ ಅಮ್ಮನ್ನೂ ಬ್ಯಾಲೆನ್ಸ್ ಮಾಡಬೇಕು, ಹೆಂಡ್ತಿನೂ ಬ್ಯಾಲೆನ್ಸ್ ಮಾಡಬೇಕು.
ಹ್ಞೂ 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 ಓಕೆ,
ಸೊ ಅದು ಅವ್ರು ಯೋಚನೆ ಮಾಡಿ ಯಾವುದು ಸರಿ ತಪ್ಪು ಯೋಚನೆ ಮಾಡಿ ಯಾರ ಪರ ತೊಗೊಂಡ್ರೆ ಅದನ್ನು ಕನ್ವಿನ್ಸು ನಮಗೂ ಮಾಡಬೇಕು, ಅವ್ರಿಗೂ ಮಾಡಬೇಕು.
ಮಾಡಲೇಬೇಕು ಅಲ್ವಾ?
ಇಲ್ಲಾಂದರೆ <laughs> ಈಗ ನಮ್ಗೆ ಖುಷಿ ಆಗುತ್ತೆ, ಇನ್ನೊಬ್ರಿಗೆ ಬೇಜಾರಾಗೇ ಆಗುತ್ತೆ. ಸೊ ಅದು ಬ್ಯಾಲೆನ್ಸು ಹಸ್ಬೆಂಡ್ಸ್ <laughs> ಮಾಡಿ ಮುಖ್ಯ, ಇಬ್ಬರೂ ಕನ್ವಿನ್ಸ್ ಮಾಡಬೇಕು.
ಮುಖ್ಯ ಆಗತ್ತೆ.
ಸೊ ಆ ಬಾಂಡ್ ಇಬ್ಬರು ಅತ್ತೆ ಸೊಸೆ ಮಗ ಎಲ್ಲರ ಜೊತೆನೂ ಇದ್ದರೆ ಆಗ ಆ ಥರ ಸಿಚುಯೇಷನ್ಸ್ ಬರಲ್ಲ ಅಂತ ಅಂತ.
ಸೊ ಒಟ್ಟಿನಲ್ಲಿ ವೀಕ್ಷಕರೇ, ಅಮ್ಮನ ಮಾತು ಕೇಳೋದು, ಹೆಂಡತಿ ಮಾತು ಕೇಳೋದು ಎರಡೂ ಮುಖ್ಯ. ಆದರೆ ಯಾವ ಸಂದರ್ಭದಲ್ಲಿ ನಾವು ಕೇಳಬೇಕು ಅನ್ನುವಂಥ ವಿವೇಚನೆ ಇಟ್ಕೊಂಡು ಕೇಳಿಬಿಟ್ರೆ ಸೊ ಜಗಳನೂ ಬರಲ್ಲ ಅಥವಾ ಈ ಒಂದು ತಾರತಮ್ಯ ಅನ್ನೋದೇ ಇರೋದಿಲ್ಲ ಅನ್ನೋ ಮಾತು ಇವ್ರದ್ದಾಗಿತ್ತು. ಇನ್ನು ನಮ್ಮ ಎರಡನೇ ಪ್ರಶ್ನೆ ಏನಪ್ಪ ಅಂತಂದರೆ, ಅತ್ತೆ ಮನೇಲಿಲ್ಲ ಅಥವಾ ಎಲ್ಲೋ ಊರಲ್ಲಿದ್ದಾರೆ ಅಥವಾ ಬೇರೆ ಕಡೆ ಇದ್ದಾರೆ, ಇಲ್ಲಿ ಗಂಡ ಹೆಂಡತಿ ಮಕ್ಕಳು ಮಾತ್ರ ಇದ್ದೀವಿ ಅನ್ನೋ ಸಂದರ್ಭ ಬಂದಾಗ, ಏ ಅತ್ತೆ ಇಲ್ಲಪ್ಪ, ಫ್ರೀ ಆಗಿರ್ಬೋದು, ಫ್ರೀಡಮ್ ಸಿಕ್ಬಿಡ್ತು, ನಮ್ಮ ಪ್ರೈವೇಸಿ ನಮಗೆ ಸಿಕ್ಕಿದೆ ಅಂತ ಎಷ್ಟೋ ಜನ ಅಂದ್ಕೊಳ್ತಾ ಇರ್ತಾರೆ. ಅಥವಾ ಇದೇ ಕಾರಣಕ್ಕೆ ಜಗಳನೂ ಆಗ್ತಾ ಇರುತ್ತೆ. ಸೊ ಇವ್ರು ಅದಕ್ಕೆ ಏನು ಹೇಳ್ತಾರೆ ಬನ್ನಿ ಕೇಳೋಣ. ಸೊ ಹೇಳಿ ಮೇಡಮ್, ಅತ್ತೆ ಇಲ್ಲ ಅನ್ನುವಂಥದ್ದು ಫ್ರೀಡಮ್ ಪ್ರೈವೇಸಿಗೆ ದಾರಿ ಮಾಡಿಕೊಡುತ್ತೆ ಅಂತ ಎಷ್ಟೋ ಜನ ಹೇಳ್ತಿರ್ತಾರೆ. ಎಷ್ಟು ಮುಖ್ಯ ಆಗುತ್ತೆ ಅವರಿರೋದು ಕೂಡ, ಅಥವಾ ನಿಮ್ಮ ಜೀವನದಲ್ಲಿ ಏನಾಗ್ತದೆ ಈ ಮಾತಿಗೆ ಸಂಬಂಧಪಟ್ಟಂತೆ?
ಅಂದರೆ ಇವಾಗ ಅತ್ತೆ ಮಾವನೇ ಅಂತಲ್ಲ, ಮನೇಲಿ ಯಾರೇ ಹಿರಿಯರು ಅಂತ ಇದ್ದರು, ಇವಾಗ ನಮ್ಮ ತಂದೆ ತಾಯಿ ಆದರೂ ಸರಿ, ಇನ್ನು ಬೇರೆ ಯಾರೇ ಹಿರಿಯರು ಅಂತ ಇದ್ದರೆ ಆವಾಗ ನಾವು ಇರೋ ರೀತಿಯೇ ಸ್ವಲ್ಪ ಬೇರೆ ಇರುತ್ತೆ.
ಹ್ಞೂ ಹ್ಞೂ ಬೇರೆ
ಯಾರೂ ಇಲ್ಲದೆ ಬರೀ ನಾವೇ ಇದ್ದಾಗ ಅದೇ ಒಂಥರ ಬೇರೆ ಥರ ಇರುತ್ತೆ. ಯಾಕೆಂದರೆ ಅದು ಜನ್ರೇಷನ್ ಡಿಫ್ರೆನ್ಸ್ ಇರುತ್ತೆ, ಲೈಫ್ ಸ್ಟೈಲ್ ಡಿಫ್ರೆನ್ಸ್ ಇರುತ್ತೆ, ಈಟಿಂಗ್ ಹ್ಯಾಬಿಟ್ಸ್ ಡಿಫ್ರೆನ್ಸ್ ಇರುತ್ತೆ.
ಹೌದು.
ಸೊ ಹಾಗಾಗಿ ಅವರಿದ್ದಾಗ ಅವ್ರಿಗೆ ಸೂಟ್ ಆಗೋ ಥರ ನಾವು ಎಲ್ಲನೂ ಮಾಡಬೇಕಾಗತ್ತೆ ಮನೆಯಲ್ಲಿ.
ಹ್ಞೂ ಹ್ಞೂ
ಆ ಜವಾಬ್ದಾರಿ ಅಂತೂ ಇರುತ್ತೆ, ಮಾಡಬೇಕಾಗತ್ತೆ ಹಿರಿಯರಿಗೆ. ಅವರಿಲ್ಲದೆ ನಾವೇ ಇದ್ದಾಗ ನಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು, ಆ ಫ್ರೀಡಮ್ ಅಂತೂ ಇರುತ್ತೆ ಅಷ್ಟೆ. ಆ ಪ್ರೆಷರ್ ಇರೋದಿಲ್ಲ, ಮಾಡಬೇಕು ಅವ್ರಿಗೆ ಬೇಕಾಗಿರೋ ರೀತಿ ಮಾಡಬೇಕನ್ನೋ ಪ್ರೆಷರ್ ಇರೋದಿಲ್ಲ.
ಓಕೆ
ನಮ್ಗೆ ಇಷ್ಟ ಬಂದಂಗೆ ನಾವು ಹೆಂಗೆ ಬೇಕಾದರೂ ಎಲ್ಲಿ ಬೇಕಾದ್ರೂ ಎಷ್ಟೊತ್ತಿಗೆ ಬೇಕಾದ್ರೂ ಹೋಗ್ಬೋದು, ಬರ್ಬೋದು, ಮಾಡ್ಬೋದು.
ಅಲ್ವಾ? ಬೆಳಗ್ಗೆ ಹತ್ತು ಗಂಟೆಗೆ ಎದ್ರು ನಡೆಯುತ್ತೆ, ಹನ್ನೆರಡು ಗಂಟೆಗೆ ಎದ್ರು ನಡೆಯುತ್ತೆ.
ಹೌದು, ಎಲ್ಲ ಫ್ರೀಡಮ್ಮು ಇರುತ್ತೆ. ಆದರೆ ಎರಡರಲ್ಲೂ ಕೆಲವು ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಬಟ್ ಆದರೆ ಇದು ಫೇಸ್ ಮಾಡಬೇಕಾಗತ್ತೆ ಎಲ್ಲನೂ ನಾವು.
ಓಕೆ, ಸೊ ಒಟ್ಟಿನಲ್ಲಿ ಬದುಕು ಕ್ರಮಬದ್ಧವಾಗಿ ನಡೆಯೋದಕ್ಕೆ, ವ್ಯವಸ್ಥಿತವಾಗಿ ನಡೆಯೋದಕ್ಕೆ ದೊಡ್ಡೋರು ಇರಬೇಕು ಅಂತೀರಿ ಮನೆಯಲ್ಲಿ, ರೈಟ್?
ಹೌದು.
ಓಕೆ. ಸೊ ವೀಕ್ಷಕರೇ, ಇದು ಇವ್ರ ಅಭಿಪ್ರಾಯ ಆಗಿತ್ತು. ಇನ್ನು ಫ್ರೀಡಮ್, ಪ್ರೈವೇಸಿ, ನಮ್ಮದೇ ಜಗತ್ತು ಅನ್ನೋದಕ್ಕೆ ಅತ್ತೆಯವರು ಮನೇಲಿ ಇಲ್ಲ ಅಂದರೆ ತುಂಬ ಜನ ಖುಷಿ ಪಡ್ತಾರೆ, ಇಷ್ಟಪಡ್ತಾರೆ ಅನ್ನೋ ಮಾತನ್ನ ಮಾತಾಡ್ತಾ ಇದ್ವಿ. ಬನ್ನಿ, ದೀಪ್ತಿಯವ್ರು ಏನು ಹೇಳ್ತಾರೆ ಕೇಳೋಣ. ಹೇಳಿ ಮ್ಯಾಮ್, ನಿಮ್ಮ ಅಭಿಪ್ರಾಯ ಏನಿದಕ್ಕೆ?
ಹಿರಿಯರಿದ್ದರೆ ಒಳ್ಳೆಯದು ಅಂತ ಅನಿಸುತ್ತೆ. ಎಸ್ಪೆಷಲಿ ಮಕ್ಕಳಿಗೆ, ಮಕ್ಳ ಪಾಯಿಂಟಿಂದ ನೋಡಿದ್ರೆ ಅವರು ಅಜ್ಜಿ ಜೊತೆ ಒಡನಾಟ ಇರ್ಬೋದು, ಅವ್ರು ಬೆಳೆಯೋ ರೀತಿ ಇರ್ಬೋದು, ಮತ್ತು ಅವರು ಬೆಳೆ ಯಾವಾಗಲೂ ಒಂದೊಂದು, ಈಗ ನನ್ನ ಮಗನೇ ತಗೊಳ್ಳಿ, ಅವನು ಒಬ್ಬನೇ ಇರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಜ್ಜಿ ತಾತ ಜೊತೆ ಇದ್ದರೆ ಅವರು ಕಲಿಸೋ ಆಟಗಳಲ್ಲಾಗಲಿ, ಅವ್ರ ಜೊತೆ ಆಟ ಆಡೋದಾಗಲಿ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಾಗಲಿ, ಸೊ ಆ ಥರನೂ ಚೆನ್ನಾಗಿರುತ್ತೆ.
ಹ್ಞೂ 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 ಹೌದು
ಈಗ ನಾವು ನಮ್ಮದು ಸಪ್ರೇಟಾಗಿ ನಮ್ಮದು ಬ್ಯುಸಿ ಲೈಫ್ಸು, ನಾವು ಹಸ್ಬೆಂಡು ವೈಫು ಇಬ್ಬರು ಎಲ್ಲ ವರ್ಕಿಂಗ್ ಆದರೆ ಅವನು ಸ್ವಲ್ಪ ಲೋನ್ಲಿನೆಸ್ ಫೀಲ್ ಆಗ್ಬೋದು ಮಕ್ಳುಗಳಿಗೆಲ್ಲ. ಎರಡೂ ಬ್ಯಾಲೆನ್ಸ್ ಮಾಡಬೇಕು, ಇದ್ದರೆ ಒಳ್ಳೆಯದು ಇನ್ನು.
ಅಲ್ವಾ?
ಹೌದು.
ನಿಜ. ಅಥವಾ ಅತ್ತೆ ಮಾವ ಮನೇಲಿಲ್ಲ ಅಂತಂದರೆ ನಮಗೆ ಫ್ರೀಡಮ್ ಸಿಕ್ತು, ಪ್ರೈವೇಸಿ ಸಿಕ್ತು ಅನ್ನೋದೊಂದು ಸ್ವಲ್ಪ ಖುಷಿ ಕೊಡ್ಬೋದು ನಿಜ. ಆದರೆ ಅದು ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ, ಒಂದು ನಮ್ಮ ಸಂಸ್ಕಾರ ಅನ್ನುವಂಥದ್ದು ಏನಿದೆ ಅದ್ರ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಅವರಿದ್ರೆ ಒಳ್ಳೆಯದು ಅನ್ನುವಂಥ ಮಾತನ್ನೇ ಇಬ್ಬರು ಹೇಳಿದ್ರು. ಬನ್ನಿ ಹಾಗಾದರೆ ಮಾತಷ್ಟೇ ಅಲ್ಲ, ಮುಂದಿನ ಹಂತದಲ್ಲಿ ಅವರು ಆಟ ಆಡೋರಿದ್ದಾರೆ. ಸೊ ಸ್ಮಾರ್ಟ್ ಮೋಜಿನ ಆಟ. ಸೊ ಸದ್ಯಕ್ಕೆ ನಾವು ಒಂದು ವಿರಾಮ ತಗೊಳ್ಳೋಣ, ನಂತರ ಮತ್ತೆ ಬರ್ತೀನಿ ಸ್ಮಾರ್ಟ್ ಮೋಜಿನ ಆಟದೊಂದಿಗೆ. ಸೊ ನೀವು ನೋಡ್ತಾ ಇದ್ದೀರಾ ಸ್ಮಾರ್ಟ್ ಸೊಸೆಯಂದಿರು.
ಸ್ಮಾರ್ಟ್ ಸೊಸೆಯಂದಿರು ಹೆಸರೇ ಹೇಳುತ್ತಲ್ಲಪ್ಪ, ಸಿಕ್ಕಾಪಟ್ಟೆ ಸ್ಮಾರ್ಟು ಅಂತ. ಹಾಗಾಗಿ ಅತ್ತೆಯಲ್ಲಿ ಇರ್ತಕ್ಕಂಥ ಸೂಕ್ಷ್ಮಗಳನ್ನು ಗಮನಿಸ್ಕೊಂಡು ಅದನ್ನು ಸದುಪಯೋಗ ಪಡಿಸ್ಕೋತಾರೋ ದುರುಪಯೋಗ ಪಡಿಸ್ಕೋತಾರೋ ಅವರನ್ನೂ ಜೊತೆಗೆ ಸೇರಿಸ್ಕೊಂಡು ಈ ಬದುಕಿನ ಎಲ್ಲ ಮುಖಗಳನ್ನು, ಆಯಾಮಗಳನ್ನು, ಸುಖಗಳನ್ನು, ಸಂತೋಷಗಳನ್ನು ಒಟ್ಟಿಗೆ ಹೇಗೆ ಅನುಭವಿಸ್ತಾರೆ ಅನ್ನೋದನ್ನು ನೋಡಬೇಕು ಅನ್ನೋದಾದರೆ ತಾವು ದಯವಿಟ್ಟು ಸ್ಮಾರ್ಟ್ ಸೊಸೆಯಂದಿರು ಈ ಕಾರ್ಯಕ್ರಮವನ್ನು ತಪ್ಪದೇ ನೋಡಿ.
Smart ಸೊಸೆಯಂದಿರು.
ವೀಕ್ಷಕರೇ, ಮತ್ತೊಮ್ಮೆ ಸ್ವಾಗತ ತಮಗೆ. ನೀವು ನೋಡ್ತಾ ಇದ್ದೀರಾ ಸ್ಮಾರ್ಟ್ ಸೊಸೆಯಂದಿರು. ಸೊ ಮುಂದಿನ ಹಂತ ಸ್ಮಾರ್ಟ್ ಮೋಜಿನ ಆಟ. ಸೊ ಈ ಆಟ ಏನು, ಹೇಗೆ ಆಡ್ತಾರೆ, ಬನ್ನಿ ನೋಡೋಣ. ಇಲ್ಲಿ ನಾನು ಒಂದಷ್ಟು ಕಲರ್ ಕಲರ್ ರಿಬ್ಬನ್ಗಳನ್ನು ತಗೊಂಡಿದ್ದೀನಿ. ಅದೇ ರೀತಿಯಾಗಿ ಇವ್ರಿಗೂ ಇದೆ. ಇವ್ರು ಏನಪ್ಪ ಮಾಡಬೇಕು ಅಂತಂದರೆ ಅರವತ್ತು ಸೆಕೆಂಡಲ್ಲಿ ಇವರ ಎಡಗೈಯಿಂದ ಒಂದೊಂದೇ ರಿಬ್ಬನ್ನ ತಗೊಂಡು ಬಲಗೈಗೆ ಅವರೇ ಕಟ್ಕೋಬೇಕು. ಸೊ ಅರವತ್ತು ಸೆಕೆಂಡಲ್ಲಿ ಯಾರು ಜಾಸ್ತಿ ರಿಬ್ಬನ್ಗಳನ್ನು ಕಟ್ಕೋತಾರೆ ಅನ್ನೋದೇ ಇಲ್ಲಿ ಆಟ. ಸೊ ಆಟ ಆಡೋದಕ್ಕೆ ರೆಡಿನಾ?
ಎಸ್,
ಎಸ್, ಯಾ ಶೋ.
ಸಾಧ್ಯವಾ? ಸೊ ನಿಮ್ಮ ಎಡಗೈಯಿಂದ ಬಲಗೈ ಕಟ್ಕೋಬೇಕು ನೀವು ಇಲ್ಲಿ, ಓಕೆನಾ? ಸೊ ಕೊಡ್ತಾ ಇದ್ದೀನಿ. ಇದು ನಿಮ್ಮ ಪ್ರಾಪರ್ಟಿ ಈ ಕಡೆಗಿದೆ, ಇದು ನಿಮ್ಮದು ಈ ಕಡೆಗಿದೆ.
ಇಲ್ಲಿಟ್ಕೋಬೋದಾ?
ಇಲ್ಲ ಇಲ್ಲ, ಅಲ್ಲೇ ಇರುತ್ತೆ ಅದು. ನೀವು ಒಂದೊಂದೇ ತಗೊಳ್ಬೇಕು, ಎಡಗೈಯಿಂದ ನಿಮ್ಮ ಬಲಗೈಗೆ ಕಟ್ಕೋಬೇಕು, ಜಾಸ್ತಿ ಕಟ್ಕೋಬೇಕು ಒಟ್ಟಿನಲ್ಲಿ.
ಅಲ್ಲೇ ಇದೆ.
ಓಕೆ, ಸೊ ಶುರು ಮಾಡ್ತಾ ಇದ್ದೀನಿ. ಮೂರು ಎರಡು ಒಂದು, ಶುರು. ಬೇಗ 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 ಬೇಗ, ಒಂದೊಂದೇ ತಗೊಳ್ಬೇಕು ಒಂದ್ಸರಿಗೆ. ಬೇಗ ಬೇಗ ಬೇಗ, ಟಕ್ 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 ಟಕ್. ಅಸಾಧ್ಯವಾದದನ್ನು ಸಾಧ್ಯವಾಗಿಸೋದೇ ನಮ್ಮ ಕೆಲಸ ಅಲ್ವಾ? ಸೊ ಬೇಗ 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 ಬೇಗ.
ಒಂದು ನಾಟ್ ಸಾಕಾ?
ಏ ನಂಗೆ ಗೊತ್ತಿಲ್ಲ ಮ್ಯಾಮ್, ನಾನು ಕೌಂಟ್ ಮಾಡುವಾಗ ಅದು ಗಂಟಿರಬೇಕು ಒಟ್ಟಿನಲ್ಲಿ.
ಹ್ಞೂ ಹ್ಞೂ
ಓಕೆ, ಬೇಗ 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 ಓಡ್ತಾ ಇದೆ. ಇಪ್ಪತ್ತೈದು ಸೆಕೆಂಡ್ ಆಗ್ತಾ ಇದೆ. ಪರವಾಗಿಲ್ಲ ರೀ, ನಾನೇನೋ ಬಲಗೈ ಆ್ಯಕ್ಟಿವ್ ಇರುತ್ತೆ, ಎಡಗೈ ಆ್ಯಕ್ಟಿವ್ ಆಗಿರಲ್ಲ, ಹಾಗಾಗಿ ನಿಧಾನ ಕಟ್ಕೊಳ್ತಾರೆ ಅನ್ಕೋತಿದ್ದೆ, ಬಟ್ ಇಲ್ಲ, ಅಷ್ಟೇ ಆ್ಯಕ್ಟಿವ್ ಆಗಿ ಅದನ್ನು ಕಟ್ಕೋತಾ ಇದ್ದಾರೆ. ಬೇಗ ಓಡ್ತಿದೆ ಟೈಮು, ಹತ್ರ ಹತ್ರ ನಲವತ್ತು ಸೆಕೆಂಡ್ ಆಗ್ತಾ ಇದೆ. ಉಳಿದಿರುವಂಥದ್ದು ಇಪ್ಪತ್ತು ಸೆಕೆಂಡು. ಜಾಸ್ತಿ ಕಟ್ಕೋಬೇಕು. ಟಕ್ ಟಕ್ ಟಕ್, ಬೇಗ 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 ಬೇಗ. ಕೊನೆಯ ಹತ್ತು ಸೆಕೆಂಡ್ಗಳು. ಓಡ್ತಿದೆ ಓಡ್ತಿದೆ. ಐದು ನಾಲ್ಕು ಮೂರು ಎರಡು ಒಂದು, ಸ್ಟಾಪ್. ಮುಗೀತು. ಇದು ಲೆಕ್ಕಕ್ಕೆ ಇಲ್ಲ, ಇದನ್ನ ಕೆಳಗಡೆ ಇಡ್ತೀನಿ. <laughs> ನೋಡೋಣ, ಇವ್ರ ಕೈಗೆ ಇವರೇ ಕಟ್ಕೊಂಡಿದ್ದಾರೆ, ಚೆನ್ನಾಗಿ ಕಟ್ಕೊಂಡಿದ್ದಾರೆ ಅಂತ. ಒಂದಿದೆ, ಎರಡಿದೆ. ಆ್ಯಂಡ್ ಇವ್ರ ಕೈಯಲ್ಲಿ ಮೇಡಮ್ ಹಿಂಗೆ ಇಟ್ಕೊಳ್ಳಿ ನೋಡೋಣ. ಸೊ ಪರವಾಗಿಲ್ಲ, ಒಂದು ಎರಡು ಮೂರು, ಇದು ಅರ್ಧ ಗಂಟೆದೆ, ಲೆಕ್ಕ ತಗೊಳ್ಳ ಬೇಡವಾ ಅಂತ.
ಏ ಗಂಟು ಬಿಚ್ಚಿಲ್ವಲ್ಲ.
ಸೊ ಮೂರು ನಾಲ್ಕಿದೆ. ಸೊ ದೀಪ್ತಿ ಅವರಿಗೊಂದು ಬರಲಿ ಚಪ್ಪಾಳೆ, ನಾಲ್ಕಿದೆ. ಸೊ ವೀಕ್ಷಕರೇ, ರಿಬ್ಬನ್ನ ಎಡಗೈಯಿಂದ ಬಲಗೈ ಕಟ್ಕೊಳ್ಳೋದು ಕಷ್ಟ ಆದರೂ ಕೂಡ ಒಂದು ನಿಮಿಷದಲ್ಲಿ ಜಾಸ್ತಿ ರಿಬ್ಬನ್ನ ಕಟ್ಕೊಂಡ್ರು, ನಾಲ್ಕು ಕಟ್ಕೊಂಡು ಗೆದ್ದಿದ್ದಾರೆ ದೀಪ್ತಿಯವರು. ಸೊ ಈ ಸ್ಮಾರ್ಟ್ ಮೋಜಿನ ಆಟ ಆಯಿತು. ಮುಂದಿನ ಹಂತ ಸ್ಮಾರ್ಟ್ ಸಿಂಗಿಂಗ್. ಸೊ ಅದನ್ನು ಎಷ್ಟು ಚೆನ್ನಾಗಿ ಹಾಡ್ತಾರೆ ಅಂತ ಕೇಳೋಣ. ಸದ್ಯಕ್ಕೆ ನಾವು ತಗೋಣ ಒಂದು ಪುಟ್ಟ ವಿರಾಮ. ನೀವು ನೋಡ್ತಾ ಇದ್ದೀರಾ ಸ್ಮಾರ್ಟ್ ಸೊಸೆಯಂದಿರು. ಸೊ ಮುಂದಿನ ಹಂತ ಸ್ಮಾರ್ಟ್ ಸಿಂಗಿಂಗ್. ಸೊ ನಾನಿಲ್ಲಿ ಮೂರು ಹಾಡುಗಳ ಒಂದು ಚರಣನ ಹಾಡ್ತೀನಿ. ಸೊ ಇಬ್ಬರು ಸೊಸೆಯಂದರು ಸ್ಮಾರ್ಟಾಗಿ ಮಾತಾಡಿದ್ದಾರೆ, ಆಡಿದ್ದಾರೆ, ಈಗ ಹಾಡಾಡಬೇಕು. ಅಂದರೆ ನಾನಿಲ್ಲಿ ಮೂರು ಹಾಡುಗಳ ಚರಣನ ಹಾಡ್ತೀನಿ. ಅಂದರೆ ನಾನು ಹಿಂಗೆ ಹಾಡ್ತೀನಿ, ಇಬ್ಬರಲ್ಲಿ ಯಾರಿಗೆ ಗೊತ್ತಾಗುತ್ತೆ ಅದನ್ನ ಠಕ್ ಅಂತ ಗೆಸ್ ಮಾಡಿ ಹಾಗೆ ಅದನ್ನ ಕಂಟಿನ್ಯೂ ಮಾಡಬೇಕು. ಅಥವಾ ಪಲ್ಲವಿನ ನೀವು ಗೆಸ್ ಮಾಡಿ ಹಾಡ್ಬೋದು.
ಓಕೆ,
ಹಾಡ್ತೀರಲ್ವಾ?
ಹಾಡು
ಯಾಕೆ ನಿಮ್ಮ ನೀವು
ಟ್ರೈ ಮಾಡ್ತೀವಿ.
ಟ್ರೈ ಮಾಡ್ತೀವಿ,
ನೀವಿಬ್ಬರು ನಾನು
ಟ್ರೈ
ಟ್ರೈ ಮಾಡ್ತೀವಿ.
ಅಲ್ಲ, ನೀವಿಬ್ರು ನನ್ನ ನೋಡ್ತಾ ಇರೋದು ನೋಡಿದ್ರೆ ನೀನೇ ಹಾಡಬೇಕು ಅಂತ ಹೇಳ್ದಂಗಿದೆ ನನಗೆ, ಅದಕ್ಕೆ ಕೇಳಿದೆ.
ಟ್ರೈ ಮಾಡ್ತೀವಿ. ಅದು ಹಂಗೆ ಆಗತ್ತೆ.
ನಾವು ಗೆಸ್ ಮಾಡ್ತೀವಿ, ನೀವು ಹಾಡಿ.
ಇಲ್ಲ, ಪ್ರಯತ್ನ ಮಾಡಿ. Kannada ದ ಹಾಡುಗಳು ಬಹಳ ಸೊಗಸಾಗಿವೆ. ಸೊ ಫಸ್ಟ್ ಹಾಡು ಈ ರೀತಿಯಾಗಿದೆ, ಕೇಳಿಸ್ಕೊಳ್ಳಿ ಈ ರೀತಿ ಇದೆ. ವೀಕ್ಷಕರೇ, ನಾನು ಆಗಲೇ ಪ್ರತಿ ಸಂಚಿಕೆಯಲ್ಲೂ ಹೇಳ್ತೀನಿ, ನಾನು ತುಂಬ ಚೆನ್ನಾಗಿ ಹಾಡುವಂಥ ಹಾಡುಗಾರ ಅಲ್ಲ, ಪ್ರಯತ್ನ ಮಾಡ್ತಾ ಇದ್ದೀನಿ, ತಪ್ಪಿದ್ರೆ ಮನ್ನಿಸಿ. ನೀರೊಲೆಯ ನಿಗಿಕೆಂಡ ಸತ್ಯವೇ, ಈ ಅಭ್ಯುಂಜನವಿನ್ನು ನಿತ್ಯವೇ, ಒಳ್ಳೆ ಘಮಗುಡುತಿಯಲ್ಲೇ ಸೀಗೆಯೇ, ನಿನ್ನ ವಾಸನಿ ಹರಡಿರಲಿ ಹೀಗೆಯೇ.
ನಾವು ಕೇಳೇ ಇಲ್ಲ,
ಕೇಳೇ ಇಲ್ಲ ಇದನ್ನ,
ನಾಗಮಂಡಲ.
ನಾವು ಕೇಳೇ ಇಲ್ಲ.
ಕೇಳಿಲ್ಲ ಅಲ್ವಾ? ನಾನೇ ಹಾಡ್ತೀನಿ. ಎಷ್ಟು ಚೆನ್ನಾಗಿರುವಂಥ ಹಾಡು ಗೊತ್ತಾ ಅದು? ಯಾವ್ದಾದ್ರು ಸಾಂಗ್ ಅದು? ಕಂಬದ ಮ್ಯಾಲಿನ ಗೊಂಬಿಯೇ, ನಂಬಲೇನ ನಿನ್ನ ನಗಿಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ, ಚಿತ್ತಗೊಟ್ಟ ಕೇಳವು ತಾರವ. ಗೊತ್ತಾಯ್ತಾ ಇವಾಗ?
Nice.
ಕೇ
ಸೊ ಪಾಯಿಂಟ್ ಇವರಿಬ್ಬರು ನಾನೇ ತಗೋತಾ ಇದ್ದೀನಿ. ಸೊ ಈಗ ನೆಕ್ಸ್ಟ್ ಹಾಡಿದೆ, ಅದನ್ನಾದ್ರೂ ಗೆಸ್ ಮಾಡಿ, ಸರಿನಾ?
Okay,
ಟ್ರೈ
ಗೆಸ್
will try.
ಮಾಡ್ತೀವಿ.
ಮಾಡಿ, ಪ್ರಯತ್ನ ಮಾಡಿ. ಖಂಡಿತವಾಗ್ಲೂ ಈ ರೀತಿಯಾಗಿದೆ, ಬಹಳ ಚೆನ್ನಾಗಿದೆ, ಅದ್ಭುತವಾಗಿದೆ. ಚಿನ್ನ ಅಪರಂಜಿಗಿಂತ ಚೆನ್ನ ನಿನ್ನ ಹುಡುಗನು, ನಿನ್ನ ನೆರಳಂತೆ ಮೂರು ಹೊತ್ತು
ಗಾಳಿಪಟ ಫಿಲ್ಮ್ ಅಲ್ಲ,
ಮುಂಗಾರು ಮಳೆದು,
ಜೊತೆಗೆ ಇರುವನು,
ಮುಂಗಾರು ಮಳೆ.
ಮುಂಗಾರು ಮಳೆ,
ಯಾರು ಕೊಡದಷ್ಟು ಒಲವ ತಂದು ತಗೋ ಎನ್ನುವನು, ಒಂದು ಗಳಿಗೇನು ನಿನ್ನ ಬಿಟ್ಟು ಇರನು ಇರನು.
that family song ಮುಂಗಾರು ಮಳೆ.
ಬನ್ನಿ ಬನ್ನಿ ಬನ್ನಿ, ಬರ್ತಾ ಇದ್ದೀರ?
ಇನ್ನೊಂದ್ಸಲಿ ಹೇಳಿ, ರಿಪೀಟ್ ಮಾಡಿ.
ಮುಂಗಾರು ಮಳೆಯೇ.
ಮುಂಗಾರು ಮಳೆ
ಇಲ್ಲ ಇಲ್ಲ, ಸಿನಿಮಾ ಮುಂಗಾರು ಮಳೆನೇ, ಬಟ್ ಸಾಂಗ್ ಅದಲ್ಲ. ಬೇಗ.
ಇನ್ನೊಂದ್ಸಲಿ ಹೇಳಿ.
ಚಿನ್ನ ಅಪರಂಜಿಗಿಂತ ಚೆನ್ನ ನಿನ್ನ ಹುಡುಗನು, ನಿನ್ನ ನೆರಳಂತೆ ಮೂರು ಹೊತ್ತು ಜೊತೆಗಿರುವನು.
That ಇದು ಫಂಕ್ಷನ್ ಸಾಂಗ್ ಅದು ನಂಗೆ, ಬಟ್ ನನಗೆ ಅದು ಲಿರಿಕ್ಸ್ ಬರ್ತಾ ಇಲ್ಲ.
ಹೌದು, ಬೇಗ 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 ಬೇಗ, ಗೊತ್ತಾಗ್ದಿಲ್ವಾ? ಬೇಗ ಬೇಗ ಬೇಗ. ಫುಲ್ ಭರ್ಜರಿಯಾಗಿ ಗಣೇಶ್ ಅವರು ಡಾನ್ಸ್ ಮಾಡಿದ್ದಾರೆ.
ಸುವಿ ಸುವಾಲಿ,
ಯಾರು? ಎಸ್, ಹಾಡಿ ಹಾಡಿ ಹಾಡಿ.
ಸುವಿ ಸುವಾಲಿ ನಾ ಹಾಡಲ್ಲಿ ರಂಗು ರಂಗೋಲಿ
ಸುವಾಲಿ ನಿನ್ನ ಹಾಡಲ್ಲಿ, ರಂಗು ರಂಗೋಲಿ ಎದೆಗೂಡಲ್ಲಿ, ಹುಡುಗಿ ಚೆಲುವಂತ ಚೆನ್ನಿಗರಾಯ ಕೈಯ ಹಿಡಿವನು, ನಿನ್ನ ಹೆಗಲ ಮೇಲೆ ಹೊತ್ತುಕೊಂಡು ಕುಣಿದಾಡುವನು.
ತಂದು. ಎಸ್,
ಸೊ ಒಂದು ಪಾಯಿಂಟ್ನ ನಾವು ಚೂರೇ ಚೂರು ಒಂದೇ ಒಂದೇ ಪದನ ಗೆಸ್ ಮಾಡಿದ್ದಾರೆ. ಹಾಗಾಗಿ ದೀಪ್ತಿ ಅವರಿಗೆ ಚೂರಾದ್ರೂ ಒಂದು ಮಾರ್ಕ್ ನಾನು ಕೊಡಲೇಬೇಕು, ಕೊಡ್ತಾ ಇದ್ದೀನಿ ಒಂದು ಪಾಯಿಂಟ್ನ.
ಫಿಲಮ್ ಹೇಳಿದ್ದೀನಿ, ಸಿಚುಯೇಷನ್ ಹೇಳ್ದೆ, ಫಸ್ಟ್ ವರ್ಡ್ ಹೇಳ್ದೆ, ಅರ್ಧ ಸುವಿ first word first.
ಅದನ್ನೆಲ್ಲ ಅದನ್ನೆಲ್ಲ ಕನ್ಸಿಡರ್ ಮಾಡಿ ಒಂದು ಪಾಯಿಂಟ್ ಕೊಟ್ಟಿದ್ದೀವಿ.
Thank you, thank you.
ಮತ್ತೊಂದು ಸಾರಿ ಚಪ್ಪಾಳೆ.
ಸೊ ವೀಕ್ಷಕರೇ, ಮೊದಲನೇ ಹಾಡಲ್ಲಿ ನಾನು ಪಾಯಿಂಟ್ ತೊಗೊಂಡಿದ್ದೀನಿ, ನನಗೆ ಸಿಕ್ಕಿದೆ. ಸೊ ಎರಡನೇ ಸಾಂಗಲ್ಲಿ ಇವ್ರು ತೊಗೊಂಡಿದ್ದಾರೆ, ಮೂರನೇ ಸಾಂಗಲ್ಲಿ ನೀವು ತೊಗೊಳ್ಳೇಬೇಕು.
ಟ್ರೈ ಮಾಡ್ತೀನಿ.
ಸೊ ತುಂಬ ಚೆನ್ನಾಗಿರುವಂಥ ಹಾಡಿದು ಕೂಡ ಬಹಳ ಮಧುರವಾಗಿದೆ. ಮುಂಜಾನೆ ನನ್ನ ಪಾಲಿಗಂತೂ ಸಾಲೋಲ್ಲ, ಮುಸ್ಸಂಜೆ ತನಕ ಸನಿಹವಂತೂ ಸಾಲೋಲ್ಲ, ನನ್ನಾಸೆ ಅನಿಸಿಕೆ ನಾ ಹೇಳಲು ನಿಘಂಟು ಪದಗಳೇ ಸಾಲೋದಿಲ್ಲ, ನೀನೊಲವ ಚಲುವ ಅಳೆವ ಕಣ್ಣು ಸಾಲೋದಿಲ್ಲ, ನನ್ನೊಲವ ಬೆರೆವ ಗಗನ ಹಾಳೆ ಸಾಲೋದಿಲ್ಲ, ಋತುಗಳೆಲ್ಲ ತಿರುಗಿ ಹೋಗಿ ಸಮಯ ಹಿಂದೆ ಸರಿದು ಹೋಗಿ ಮೊದಲ ಭೇಟಿ ನೆನೆದ ಮೇಲೂ ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ನಿನ್ನ ಹಾಗೆ ಮತ್ತು ಬೇರೆ ಇಲ್ಲವೇ, ಒಂದೇ ಸಮನೆ ನಿನ್ನ ನೋಡುತ್ತಿದ್ದ ಮೇಲೂ ತುಂಬ ಸಲುಗೆಯಿಂದ ಬೆರೆತು ಹೋದ ಮೇಲೂ ಪಕ್ಕದಲ್ಲೇ ಕುಳಿತುಕೊಂಡು ನಿನ್ನ ಮೈಗೆ ಅಂಟಿಕೊಂಡು ಸಿರು ಸಿರು ಬೆಸೆದ ಮೇಲೂ ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ನಿನ್ನ ಹಾಗೆ ಮತ್ತು ಬೇರೆ ಇಲ್ಲವೇ.
ಸಾಲುತ್ತಿಲ್ಲವೇ
ಪಾಯಿಂಟ್ ನಿಮಗೆ ಕೊಡ್ಲ, ನಾನು ತಗೊಳ್ಳ?
ನೋಡಿ, ಅರ್ಧ ನಂಗೆ ಕೊಡಿ, ಅರ್ಧ ನೀವು ತಗೊಳ್ಳಿ.
ಇಲ್ಲ, ಛಾಯ್ ಅವ್ರು ಏನು ಹೇಳ್ತಾರೆ ಕೇಳೋದಕ್ಕೆ. ಮೇಡಮ್ ಹೇಳಿ, ನಾನು ತಗೊಳ್ಳ ಅವ್ರು ಕೊಡ್ಲ ಪಾಯಿಂಟ್ನ?
ಇಲ್ಲ, ನೀವು ತುಂಬ ಚೆನ್ನಾಗಿ ಆಡಿದ್ರಲ್ಲ, ಹಾಫ್ ನೀವು ತಗೊಳ್ಳಿ, ಗೆಸ್ ಮಾಡಿರೋದಕ್ಕೆ ಹಾಫ್ ಅವ್ರು ಕೊಡಿ.
ಏನ್ ಜಡ್ಜ್ಮೆಂಟ್ ಕೊಟ್ಬಿಟ್ರಪ್ಪ ಇವರು. ಸೊ ಹಂಗೆ ಕೊಟ್ರು ಹಿಂಗೆ ಕೊಟ್ರು ಒಂಚೂರು ಜಾಸ್ತಿ ಇವ್ರಿಗೆ ಇದೆ. ಸೊ ಆಬ್ವಿಯಸ್ಲಿ ಈ ಒಂದು ಸ್ಮಾರ್ಟ್ ಸಿಂಗಿಂಗಲ್ಲಿ ದೀಪ್ತಿ ಅವ್ರು ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಒಂದು ಚಪ್ಪಾಳೆಯನ್ನು ನಾವು ಕೊಡೋಣ. ಜೊತೆಗೆ ಮುಂದಿನ ವಿಷಯ ಇದೆಯಲ್ವಾ, ಅಂದರೆ ಇವರೆಲ್ಲ ಎಷ್ಟು ಖುಷಿ ಖುಷಿಯಾಗಿ ಸಂತೋಷವಾಗಿದ್ದಾರೆ ಅನ್ನೋದಕ್ಕೆ ಮಾತುಗಳಾಯಿತು, ಆಟ ಹಾಡು ಎಲ್ಲವೂ ಆಯಿತು. ಆದರೆ ಈ ಸಂತೋಷ ಅನ್ನುವಂಥದ್ದು ಪ್ರತಿ ಕುಟುಂಬಕ್ಕೂ ಕೂಡ ಬಹಳ ಅಗತ್ಯವಾಗಿ ಬೇಕಾಗಿರುವಂಥದ್ದು. ಹಾಗಾಗಿನೇ ಎಷ್ಟೊಂದು ಮಾಹಿತಿನ ನಾವು ತಿಳ್ಕೊತೀವಿ, ಬೇರೆಯವರಿಂದ ನೋಡಿ ಕಲಿತೀವಿ, ಒಂದಷ್ಟು ಮಾರ್ಗದರ್ಶನ ಪಡ್ಕೊಳ್ತೀವಿ, ಇದೆಲ್ಲವೂ ಸಾಧ್ಯವಾಗಬೇಕು. ಸೊ ಈ ನಿಟ್ಟಲ್ಲಿ ನಮ್ಮ ಮುಂದಿನ ಹಂತ ಸ್ಮಾರ್ಟ್ ಸಲಹೆ. ಸೊ ಈ ಸ್ಮಾರ್ಟ್ ಸಲಹೆಯನ್ನು ಪ್ರಸಿದ್ಧ ಸೈಕ್ಯಾಟ್ರಿಸ್ಟ್ ಹಾಗೆಯೇ ಪದ್ಮಶ್ರೀ ಪುರಸ್ಕೃತರಾದಂತಹ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರು ಒಂದು ಒಳ್ಳೆ ಸಲಹೆಯನ್ನು ಹಂಚಿಕೊಂಡಿದ್ದಾರೆ, ನೋಡ್ಕೊಂಡು ಬನ್ನಿ.
ಮನೆಯಲ್ಲಿ ಕುಟುಂಬದಲ್ಲಿ ಶಾಂತಿ ನೆಲೆಸಬೇಕು ಅಂತಂದರೆ ಮಕ್ಕಳು ಚೆನ್ನಾಗಿರಬೇಕು. ನನ್ನ ಮೊಬೈಲ್ ವಿಚಾರ ಬಂತು ಅಂತಂದರೆ ಅತ್ತೆ ಆಗಲಿ ಸೊಸೆ ಆಗಲಿ ಮೊಬೈಲನ್ನು ಸದ್ಬಳಕೆ ಮಾಡ್ತಿದ್ದಾರಾ, ದುರ್ಬಳಕೆ ಮಾಡ್ತಿದ್ದಾರಾ, ಅಥವಾ ಇಬ್ಬರಲ್ಲೊಬ್ಬರು ಅಡಿಕ್ಟ್ ಆಗಿಬಿಟ್ಟಾರ, ಅದರ ಮೇಲೆ ಮಕ್ಕಳ ಮೇಲೆ ಸಾಕಷ್ಟು ಪರಿಣಾಮ ಬೀರುತ್ತೆ ರೀ.
ಬೆಳೆಯೋ ಮಕ್ಕಳು ಅಮ್ಮ ಏನು ಮಾಡ್ತಾಳೆ, ಅಜ್ಜಿ ಏನು ಮಾಡ್ತಾಳೆ ಅದು ನೋಡಿ ಬೆಳೀತಾರೆ. ಇವತ್ತು ನೋಡ್ತಾ ಇದ್ದೀವಿ, ಒಂದೂವರೆ ತಿಂಗಳ ಮಗು, ಎರಡು ತಿಂಗಳ ಮಗು ಅಳ್ತಾಯಿತ್ತು ಅಂತಂದರೆ ತಾಯಿ ಮೊಬೈಲ್ ಹಿಡಿತಾಳೆ, ಅಜ್ಜಿ ಮೊಬೈಲ್ ಹಿಡಿತಾಳೆ. ಈಗ ಲಾಲಿ ಹಾಡೋದಾಗಲಿ, ಚಂದ್ರ ನೋಡು, ನಾಯಿ ಮರಿ ನೋಡು ಅಂತ ಹೇಳುವಂಥ ಅಜ್ಜಿನೂ ಸಿಗೋಲ್ಲ, ಅಮ್ಮನೂ ಸಿಗೋದಿಲ್ಲ. ಮಗು ಗಲಾಟೆ ಮಾಡ್ತಾ ಮೊಬೈಲ್ ಕೊಟ್ಟು ಕೂರಿಸ್ಬಿಡ್ತಾರೆ. ಊಟ ಮಾಡೋದಕ್ಕೆ ಟ್ಯಾಬ್ ಬೇಕೇ ಬೇಕು, ಮೊಬೈಲ್ ಬೇಕೇ ಬೇಕು, ಒಂದು ಕಾಮಿಕ್ ಚಿತ್ರ ಹಾಕಲೇಬೇಕು. ಹೀಗೆ ಒಂದೂವರೆ ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಮಕ್ಕಳಿಗೇ ಮೊಬೈಲ್ ತೋರ್ಸೋಕ್ಕೆ ಶುರು ಮಾಡಿ, ತಜ್ಞರ ಪ್ರಕಾರ ಹನ್ನೆರಡು ವರ್ಷ ಕೆಳಪಟ್ಟಿನ ಮಕ್ಕಳಲ್ಲಿ ಮೊಬೈಲ್ ತೋರಿಸಿರೋದೇ ಕ್ಷೇಮ. ಯಾಕೆಂದರೆ ಒಂದು ಸತಿ ಆ ರುಚಿ ಹತ್ಬಿಟ್ಟು ಅಂತಂದರೆ ಮಕ್ಕಳು ಬಿಡಲ್ರಿ. ಸೊ ಹಾಗಾಗಿ ಅತ್ತೆ ಅಂದರೆ ಮತ್ತು ಸೊಸೆ ಅಂದರೆ ನೀವು ಮಕ್ಕಳ ಮುಂದೆ ಮೊಬೈಲ್ ಬಳಸುವಾಗ ಭಾಳ ಎಚ್ಚರಿಕೆಯಿಂದ ಬಳಸಿ, ದುರ್ಬಳಕೆ ಮಾಡಬೇಡಿ. ಅಥವಾ ಮಕ್ಕಳು ಏನು ಮಾಡ್ತಾರೆ ಏನಿಲ್ಲ ಏನೂ ಗೊತ್ತಾಗೋದೇ ಇಲ್ಲ, ನೀವು ಮೊಬೈಲ್ ಮುಳುಗೋಗಿದ್ದೀರಿ. ಸೊ ಆ ದೃಷ್ಟಿಯಿಂದ ದಯಮಾಡಿ ಮೊಬೈಲನ್ನು ದುರ್ಬಳಕೆ ಮಾಡಬೇಡಿ, ಸ್ಕ್ರೀನ್ ಟೈಮ್ ಜಾಸ್ತಿ ಮಾಡಬೇಡಿ. ಮಕ್ಕಳಿಗೆ ಇದು ಬಹಳ ಮಾರಕ. ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆಗ್ತಿದ್ದಾರೆ. ಅದಕ್ಕೆ ಕಾರಣ ಯಾರು? ಇಲ್ಲ ಅಜ್ಜಿ, ಇಲ್ಲ ಅಮ್ಮ. ದಯವಿಟ್ಟು ಗಮನಿಸಿ, ಮೊಬೈಲ್ ನೀವು ಸರಿಯಾಗಿ ಬಳಸಿ, ಮಕ್ಕಳಿಗೆ ಸರಿಯಾಗಿ ಬಳಸೋದನ್ನ ಹೇಳಿಕೊಡಿ.
ವೀಕ್ಷಕರೇ, ತಿಳ್ಕೊಂಡ್ರಿ ಅಲ್ವಾ ಸ್ಮಾರ್ಟ್ ಸಲಹೆ ಏನು ಅಂತ? ನಾವು ಯಾವಾಗಲೂ ಹೇಳುವಂತೆ ಸಲಹೆನ ಹಿಂಗೆ ಕೇಳಿ ಹಿಂಗೆ ಬಿಡೋದು ಬೇಡ, ಹಿಂಗೆ ಕೇಳಿ ಹಿಂಗೆ ತಗೊಳ್ಳೋಣ, ಅರ್ಥಾತ್ ಅಳವಡಿಸ್ಕೊಳ್ಳೋಣ, ನಮ್ಮ ಬದುಕನ್ನು ಮತ್ತಷ್ಟು ಖುಷಿ ಖುಷಿಯಿಂದ ಇಟ್ಕೊಳ್ಳೋಣ. ಸೊ ಇಷ್ಟನ್ನು ಹೇಳ್ತಾ ಬನ್ನಿ ಹಾಗಾದರೆ ಈ ಕಡೆ ಛಾಯಾ ಅವರು ಮತ್ತು ದೀಪ್ತಿಯವರು ಇಬ್ಬರು ಭಾಗವಹಿಸಿದ್ರು ಕಾರ್ಯಕ್ರಮದಲ್ಲಿ, ಅದರ ಅನುಭವ ಜೊತೆಗೆ ಕಾರ್ಯಕ್ರಮದ ಉದ್ದೇಶದ ಬಗ್ಗೆ ಅವ್ರೇನು ಹೇಳ್ತಾರೆ ಅಂತ ಕೇಳೋಣ. ಮೇಡಮ್ ಹೇಳಿ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಜೊತೆಗೆ ಸ್ಮಾರ್ಟ್ ಸೊಸೆಂದರು ಕಾರ್ಯಕ್ರಮದ ಉದ್ದೇಶದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ತುಂಬ ಖುಷಿ ಆಯಿತು. ಕಾನ್ಸೆಪ್ಟ್ ಚೆನ್ನಾಗಿದೆ, ಸ್ಮಾರ್ಟ್ ಸೊಸೆಯಂದಿರು ಹೆಸರು ಚೆನ್ನಾಗಿದೆ, ಸ್ಮಾ ಕಾನ್ಸೆಪ್ಟು ಚೆನ್ನಾಗಿದೆ, ಫನ್ ಆಗಿತ್ತು.
ಓಕೆ,
ದೂರದರ್ಶನ Chandana ವಾಹಿನಿಯಲ್ಲಿ ಈ ಥರ ಕಾರ್ಯಕ್ರಮಗಳು ಇನ್ನೂ ಜಾಸ್ತಿ ಬರಲಿ, ಇನ್ನು ಎಲ್ಲರೂ ಅದನ್ನು ನೋಡಲಿ, ಎಲ್ಲರೂ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಲಿ. ಅಷ್ಟು.
ತುಂಬ ತುಂಬ ಸಂತೋಷ ಮ್ಯಾಮ್, ತುಂಬ ತುಂಬ ಧನ್ಯವಾದಗಳು.
Thanks thanks ಬಂದಿದ್ದಕ್ಕೆ.
ಧನ್ಯವಾದಗಳು ಮ್ಯಾಮ್. ಸೊ ವೀಕ್ಷಕರೇ ಬನ್ನಿ, ಈ ಮಾತಾಗಿತ್ತು ಛಾಯಾ ಅವರದ್ದು. ಇನ್ನು ದೀಪ್ತಿ ಅವ್ರು ಏನು ಹೇಳ್ತಾರೆ ಕೇಳೋಣ. ಮೇಡಮ್ ಹೇಳಿ, ನಿಮ್ಮ ಅನುಭವ ಮತ್ತು ಈ ಸ್ಮಾರ್ಟ್ ಸೊಸೆಂದಿರು ಕಾರ್ಯಕ್ರಮದ ಉದ್ದೇಶ.
ಈ ಕಾನ್ಸೆಪ್ಟ್ ಸ್ಮಾರ್ಟ್ ಸೊಸೆದೇರ ಅನ್ನೋದು ತುಂಬ ಚೆನ್ನಾಗಿದೆ. ನಾನು ಭಾಗವಹಿಸಿದ್ದಕ್ಕೆ ತುಂಬ ಖುಷಿ ಆಯಿತು. ಎಲ್ಲರೂ ಅವ್ರವ್ರ ಬ್ಯುಸಿ ಲೈಫಿಂದ <laughs> ಬ್ಯುಸಿ ಲೈಫಲ್ಲಿ ಇರ್ತಾರೆ. ಆಟ ಆಡೋಕ್ಕೆ ಅಥವಾ ಈ ಥರ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟೈಮ್ ಇರೋದಿಲ್ಲ. ಸೊ ನಿಮ್ಮ ಕಾ ಕಾರ್ಯಕ್ರಮ ಮೂಲಕ ಇದೆಲ್ಲ ಒಂದಾಗಿ ಸೇರಿ ಆಟ ಆಡ್ <laughs> ಎಲ್ಲ ಆಟ ಆಡಿದ್ವಿ, ಹಾಡು ಹೇಳಿದ್ವಿ. ಫಸ್ಟ್ ಟೈಮ್ ನಾನು ಲೈಫ್ ಟೈಮಲ್ಲಿ ಫಸ್ಟ್ ಟೈಮ್ ನಾನು ಹಾಡು ಹೇಳಿದೆ, ಅದು ಕ್ಯಾಮ್ರಾ ಮುಂದೆ ಯಾವತ್ತೂ ಹಾಡು ಹೇಳಿರಲಿಲ್ಲ.
ಓಕೆ,
ಸೊ ಬಹಳ ತುಂಬ ಖುಷಿ ಆಯಿತು. ಕಾನ್ಸೆಪ್ಟ್ ವೈಸ್ ತುಂಬ ಚೆನ್ನಾಗಿದೆ.
ಇದೊಂದೇ ಕಾರ್ಯಕ್ರಮ ಅಲ್ಲ, Chandana ದಲ್ಲಿ ಬೇಕಾದಷ್ಟು ಎಲ್ಲ ಕಾರ್ಯಕ್ರಮನೂ ನೋಡ್ತಾ ಇರ್ತೀವಿ. ಎಲ್ಲ ಕಾರ್ಯಕ್ರಮ ತುಂಬ ಚೆನ್ನಾಗಿ ಬರ್ತಾ ಇದೆ, ಕಾನ್ಸೆಪ್ಟ್ ವೈಸ್ ಎಲ್ಲನೂ ಚೆನ್ನಾಗಿದೆ. ಇದು ತುಂಬ ಚೆನ್ನಾಗಿ ಬಂದಿದೆ. ಸೊ ಇದು ಒಂದು ಇನ್ಸ್ಪಿರೇಷನ್ ಆಗುತ್ತೆ ಎಲ್ಲ ಸೊಸೆದಿರ್ಗೂ ಅತ್ತೆದಿರ್ಗೂ, ಆ ಬಾಂಡ್ ಕ್ರಿಯೇಟ್ ಆಗುತ್ತೆ.
ಓಕೆ
ಸೊ ಅದಕ್ಕೆ ಇದು ತುಂಬ ಚೆನ್ನಾಗಿದೆ ಅಂತ ಅನಿಸ್ತು.
ಓಕೆ ಓಕೆ ಸೊ ಒಟ್ಟಿನಲ್ಲಿ ನಿಮ್ಮ ಅತ್ತೆಯವರು ನೆನೆಸ್ಕೊಂಡ್ರಿ ಈ ಟೈಮಲ್ಲಿ.
ಸೊ ಹಾಂ, ಹೌದು.
ಚೆನ್ನ, ತುಂಬ ತುಂಬ ಧನ್ಯವಾದಗಳು ತಮಗೆ.
Thank you
ವೀಕ್ಷಕರೇ, ಇದಾಗಿತ್ತು ಛಾಯಾ ಮತ್ತು ದೀಪ್ತಿಯವರ ಮಾತು ಮತ್ತು ಅವರ ಅನುಭವ, ಕಾರ್ಯಕ್ರಮದ ಉದ್ದೇಶ ಅದನ್ನು ಹೇಳಿದ್ದಾಯಿತು. ಸೊ ಹೇಗೆ ಅತ್ತೆ ಅಥವಾ ಅತ್ತೆ ಮಾವ ಅವರು ಮನೆಯಲ್ಲಿ ಇಲ್ಲ ಅಂತಂದರೆ ಆ ಒಂದು ಕೊರತೆ ಅಥವಾ ಅದು ಹೇಗೆ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ, ಹಾಗಾಗಿ ಅವ್ರು ಇರಬೇಕು ಅನ್ನುವಂಥ ಮಾತನ್ನು ವ್ಯಕ್ತಪಡಿಸಿದ್ರು. ಜೊತೆಗೆ ಒಂದು ಸುಖಿ ಕುಟುಂಬ ಯಾವ ರೀತಿ ಆಗಿರುತ್ತೆ ಅನ್ನೋದಕ್ಕೆ ಅವರ ವಿವೇಚನೆ, ಅವರ ಒಂದು ಜ್ಞಾನ, ಜೊತೆಗೆ ಹೊಂದಾಣಿಕೆಯಿಂದ ಹೋಗಬೇಕು ಅನ್ನೋದೇ ದೊಡ್ಡ ಮಾತಲ್ವಾ. ಸೊ ಹಾಗಾಗಿ ಆ ಮಾತುಗಳ ಜೊತೆಗೆ ಆಟನೂ ಆಡಿದ್ರು, ಜೊತೆಗೆ ಹಾಡನ್ನು ಪೂರ್ತಿಯಾಗಿ ಹಾಡಿದ್ರು ಅಂತ ಹೇಳೋಕ್ಕಾಗದೇ ಇದ್ರೂ ಪ್ರಯತ್ನ ಮಾಡಿದ್ರು ಅಂತ ಹೇಳ್ಬೋದು. ಸೊ ಹಾಗಾಗಿ ಅವರು ಸಕ್ರಿಯವಾಗಿ ಭಾಗವಹಿಸಿದ್ದಕ್ಕೆ ದೂರದರ್ಶನ Chandana ವಾಹಿನಿಯ ಪರವಾಗಿ ಹಾಗೆಯೇ ಸ್ಮಾರ್ಟ್ ಸೊಸೆಂದಿರು ಕಾರ್ಯಕ್ರಮದ ಪರವಾಗಿ ಅಭಿನಂದಿಸುವಂತಹ ಸಮಯ. ಬನ್ನಿ ಅಭಿನಂದನಾ ಪತ್ರವನ್ನು ಕೊಡೋಣ. ಮೊದಲನೇದಾಗಿ ಶ್ರೀಮತಿ ಛಾಯಾ ಬಾಗೇವಾಡಿಯವರು. ಮೇಡಮ್, ಧನ್ಯವಾದಗಳು, ಅಭಿನಂದನೆಗಳು ತಮಗೆ.
Thank you so much. Thank you.
So ಹಾಗೇನೇ ಶ್ರೀಮತಿ ದೀಪ್ತಿ ಎಸ್ ಅವರು, madam ಅಭಿನಂದನೆಗಳು, ಧನ್ಯವಾದಗಳು ತಮಗೆ.
thank you thank you so much.
ಸೊ ಹಾಗೇನೆ ಮೇಡಮ್, ಮತ್ತೊಂದು ಸರಿ ಧನ್ಯವಾದಗಳು ತಮಗೆ. ಜೊತೆಗೆ ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತಂದರೆ, ಯಾವ ರೀತಿ ನಮ್ಮನ್ನು ಅಪ್ರೋಚ್ ಮಾಡಿದ್ರಿ ಅಲ್ವಾ ಮೇಲ್ ಮೂಲಕ, ಅದೇ ರೀತಿಯಾಗಿ ನಿಮ್ಮ ಒಂದು ಅನಿಸಿಕೆನ ಮೇಲ್ ಮೂಲಕ ತಿಳಿಸಿ. ಹಾಗೇನೇ ವೀಕ್ಷಕರೇ, ನೀವು ಕೂಡ ಕಾರ್ಯಕ್ರಮದ ಬಗ್ಗೆ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಇಮೇಲ್ ಮೂಲಕ ತಿಳಿಸಬಹುದು. ಅಷ್ಟೇ ಅಲ್ಲ, ನೀವು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತಿದ್ರೆ ನಿಮ್ಮ ಒಂದು ವಿವರಗಳನ್ನು, ಅಂದರೆ ನಿಮ್ಮ ಹೆಸರು, ಊರು, ಫೋನ್ ನಂಬರ್, ಹಾಗೆಯೇ ನಿಮ್ಮ ಸಂಕ್ಷಿಪ್ತವಾದಂಥ ಪರಿಚಯ, ಇಷ್ಟು ವಿವರಗಳನ್ನು ಪತ್ರದ ಮೂಲಕನೂ ಕಳಿಸಬಹುದು. ಆ ವಿಳಾಸ ಈ ರೀತಿಯಾಗಿದೆ: ನಿರ್ಮಾಪಕರು ಸ್ಮಾರ್ಟ್ ಸೊಸೆಯಂದಿರು ಕಾರ್ಯಕ್ರಮ, ದೂರದರ್ಶನ ಕೇಂದ್ರ, ಜೆ ಸಿ ನಗರ, ಬೆಂಗಳೂರು ಐದು ಆರು ಸೊನ್ನೆ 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 ಆರು. ಹಾಗೆಯೇ ಇಮೇಲ್ I D ಈ ರೀತಿಯಾಗಿದೆ: D D smart soseyandiru at Gmail dot com. So ಇದರೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಸೊ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಅತ್ತೆ ಸೊಸೆ ಅಥವಾ ಇಬ್ಬರು ಸೊಸೆಂದ್ರಾಗಿರ್ಬೋದು. ಸೊ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಇದುವರೆಗೂ ನೀವು ನೋಡಿದ್ದು ಸ್ಮಾರ್ಟ್ ಸೊಸೆಯಂದಿರು. ನಮಸ್ಕಾರ.
ಋಷಿ ಮುನಿಸೆಲ್ಲ ಬಿಟ್ಟು ಸೇರೋದಕ್ಕೆ ಗಂಡನ ತಾಯಿ ಅತ್ತೆ ಅಲ್ಲ ಅಮ್ಮ, ಮಗನ ಹೆಂಡತಿ ಸೊಸೆ ಅಲ್ಲ ಮಗಳು, ಹಂಗನ್ಕೊಂಡ್ರೆ ಇಲ್ಲ ರಗಳೇ, ಕರೆಕ್ಷನ್ ಮಾಡ್ಕೊಳ್ಳಿ ಈಗ್ಲೇ. ನಾವು smart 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 ಸೊಸೆಯಂದಿರು, ಸ್ಮಾರ್ಟ್ ಸೊಸೆಯಂದಿರು.